ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕಲ್ಲಿ ನೋಡಿ, ಈ ರೀತಿ ಫಿನಿಶಿಂಗ್ ಮಾಡಿ ಬ್ಲೌಸ್ನ ಕೊಟ್ಬಿಡ್ತಾರೆ ಟೈಲರ್ಸು. ನೀವು ಯಾರಿದ್ದೀರಾ ಟೈಲರ್ಸು, ಏನಕ್ಕೆ ಈ ರೀತಿ ಫಿನಿಶಿಂಗ್ ಮಾಡ್ತೀರಾ ಅಂದರೆ ಪೈಪಿಂಗ್ ಮಾಡೋಕ್ಕೆ ಬರಲ್ಲ ಅನ್ನೋ ಒಂದೇ ಕಾರಣಕ್ಕೆ ಈ ರೀತಿ ಫಿನಿಶಿಂಗ್ ಮಾಡ್ಕೊಡ್ತೀರಾ. ಸೊ ಆ ತಪ್ಪು ಮಾಡಬೇಡಿ. ಈ ರೀತಿ ಫಿನಿಶಿಂಗ್ ಮಾಡಿದ್ರೆ ಬ್ಲೌಸು ಅಷ್ಟು ನೀಟ್ ಫಿನಿಶಿಂಗ್ ಬರಲ್ಲ. ನಿಮ್ಗೆ ನೀಟಾಗಿ ಫಿನಿಶಿಂಗ್ ಬರಬೇಕು ಅಂದರೆ ಫಸ್ಟು ಈ ರೀತಿ ಫಿನಿಶಿಂಗ್ ಮಾಡಿಕೊಂಡು ಯಾರಿಗೆ ಪೈಪಿಂಗ್ ಮಾಡೋಕ್ಕೆ ಬರಲ್ಲ ಸೊ ಅಂಥವ್ರು ಈ ರೀತಿ ರೆಡಿ ಪೈಪಿಂಗ್ನ ಮಾಡ್ಕೊಳ್ಬೋದು. ಸೊ ನೋಡಿ ಈ ಥರ. ಮತ್ತು ಕಾಂಟ್ರಾಸ್ಟಲ್ಲೂ ಇದನ್ನು ಯೂಸ್ ಮಾಡ್ಬೋದು, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ ಕಲರ್ ಕಲರೇ ಇದೆ ನೋಡಿ. ಸೊ ಆಲ್ಮೋಸ್ಟ್ ನನ್ನ ಹತ್ರ ಕಲರ್ಸ್ ಇದ್ದಾವೆ. ಕಾಂಟ್ರಾಸ್ಟ್ ಕಲರ್ಸ್ ಜಾಸ್ತಿ ನಾನು ಯೂಸ್ ಮಾಡೋದು. ಸೊ ಈ ರೀತಿ ಇಷ್ಟೇ ಕಲರ್ಸ್ ಅಲ್ಲ, ತುಂಬ ಕಲರ್ಸ್ ಬರುತ್ತೆ. ಸೊ ಅದರಲ್ಲಿ ನೀವು ಕಾಂಟ್ರಾಸ್ಟಲ್ಲೂ ಕಾಣಬೇಕು, ಮತ್ತು ನಿಮಗೆ ಪೈಪಿಂಗ್ ಮಾಡೋಕ್ಕೆ ಟೈಮ್ ಇರಲ್ಲ ಅನ್ನೋರು ಈ ಥರ ಪೈಪಿಂಗ್ ಯೂಸ್ ಮಾಡ್ಬೋದು, ಅಥವಾ ಪೈಪಿಂಗ್ ಮಾಡೋಕ್ಕೆ ಬರಲ್ಲ ಅನ್ನೋರು ಈ ಥರ ಯೂಸ್ ಮಾಡ್ಬೋದು. ಬಟ್ಟೆ ಕಡಿಮೆ ಬಂದಾಗ ಪೈಪಿಂಗ್ ಮಾಡೋಕ್ಕೆ ಬಟ್ಟೆ ಇರಲ್ಲ, ಸೊ ಅಂಥವ್ರು ಕೂಡ ಈ ಥರನ ಯೂಸ್ ಮಾಡ್ಬೋದು, ಓಕೆನಾ. ಸೊ ಇದನ್ನ ನಾನು ಹೇಗೆ ಯೂಸ್ ಮಾಡ್ತಾ ಇದ್ದೀನಿ, ಯಾವ ಇದ್ರ ಮೇಲೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ಇದು ಬ್ಲೂ ಕಲರ್, ಬಟ್ ಇಲ್ಲಿ ಗೋಲ್ಡ್ ಕಲರ್ ಡಾಟ್ ಬಂದಿದೆ, ಸ್ಯಾರಿಲೂ ಗೋಲ್ಡ್ ಕಲರ್ ಯೂಸ್ ಆಗಿದೆ. ಸೊ ಹಾಗಾಗಿ ಗೋಲ್ಡ್ ಕಲರ್ ಪೈಪಿಂಗ್ನ ತೊಗೊತಿದ್ದೀನಿ, ಓಕೆನಾ. ಸೊ ಇವತ್ತಿನ ಟಾಪಿಕಲ್ಲಿ ಪೈಪಿಂಗ್ ಮಾಡೋದು ಹೇಗೆ, ಬೇಗ ಈ ರೀತಿ ಫಿನಿಶಿಂಗ್ ಮಾಡಿದಾಗ ಬೇಗ ಬೇಗ ready pyping ತುಂಬ ನೀಟಾಗಿ ಚೆನ್ನಾಗಿ ಕಾಣುತ್ತಾರೆ. ಈಸಿಯಾಗಿ ಕೇವಲ ಎರಡು ನಿಮಿಷದಲ್ಲಿ ಪೈಪಿಂಗ್ ಮಾಡೋದು ಹೇಗೆ ಅನ್ನೋದನ್ನ ಹೇಳ್ಕೊಡ್ತಿದ್ದೀನಿ. ಸೊ ಜನವರಿ ಆರನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅಂಥವ್ರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಇನ್ ಕೇಸ್ ವಿಡಿಯೋ ಸಿಕ್ಕಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಬೇಸಿಕ್ ಆನ್ಲೈನ್ ಕ್ಲಾಸ್ ಡೀಟೇಲ್ ಅಂತ ಕೇಳಿದ್ರೆ ಸೊ ಅಲ್ಲೂ ಕೂಡ ಕಳಿಸ್ಕೊಡ್ತೀವಿ, ಚೆಕ್ ಮಾಡ್ಬೋದು. ಆರನೇ ತಾರೀಕಿಂದ ಶುರುವಾಗ್ತಾ ಇದೆ, ಜನವರಿ ಆರನೇ ತಾರೀಕಿಂದ. ಸೊ ಇಂಟ್ರೆಸ್ಟ್ ಇರೋರು ಬೇಗ ಜಾಯಿನ್ ಆಗಿ, ಓಕೆನಾ. ಸೊ ಇವಾಗ ಪೈಪಿಂಗ್ ಮಾಡೋದನ್ನ ಹೇಳ್ಕೊಡ್ತಿದ್ದೀನಿ. ಸೊ ನೋಡಿ, ಪೈಪಿಂಗ್ ಇರುತ್ತಲ್ಲ, ಸ್ಟಾರ್ಟಿಂಗ್ ಒಂದು ಹಾಫ್ ಇಂಚಷ್ಟು ಈ ಥರ ಮಡ್ಚ್ಕೊಳ್ಳಿ. ಈ ಥರ ಮಡ್ಚ್ಕೊಂಡು ಇದ್ರ ಮೇಲೆ ಈ ಥರ ಇಟ್ಟು ನೋಡಿ, ಇಷ್ಟೇ ಕಾಣಬೇಕು, ತುಂಬ ಜಾಸ್ತಿ ಕಾಣಬಾರ್ದು. ಕೆಳಗಡೆ ಪೈಪಿಂಗ್ ಇದೆ, ಮೇಲ್ಗಡೆ ಬಾಡಿ ಪೀಸ್ ಇದೆ ನೋಡಿ ಈ ಥರ. ಸೊ ಅದೇನಾಗುತ್ತೆ, ತಳ್ಳುತ್ತೆ. ಸೊ ಹಂಗಾಗಿ ನಮಗೆ ಇಲ್ಲಿ ಒಂದಿಷ್ಟೇ ಇಷ್ಟು ಪೈಪಿಂಗ್ ಕಾಣಬೇಕು, ಆ ಥರ ಇಟ್ಕೊಳ್ಳಿ. ಅದು ಸ್ಟಿಚ್ ಆದ್ಮೇಲೆ ನಮ್ಗೆ ಸ್ವಲ್ಪ ಜಾಸ್ತಿ ಕಾಣುತ್ತೆ. ಮೊದಲೇ ನಾವು ಜಾಸ್ತಿ ಇಟ್ಕೊಂಡ್ರೆ ಅದಿನ್ನೂ ಏನು ತಳ್ಳುತ್ತಲ್ಲ, ಅವಾಗ ಇನ್ನೂ ಜಾಸ್ತಿ ಕಾಣುತ್ತೆ, ದಪ್ಪ ತುಂಬಾ ಚೆನ್ನಾಗಿರಲ್ಲ ನೋಡಿ.
ನೋಡಿ, ಎರಡು ನಿಮಿಷನೂ ಬೇಡ, ಇನ್ನು ಬೇಗನೆ ಆಗುತ್ತೆ. ಸೊ ಈ ರೀತಿ ಪೈಪಿಂಗ್ ಮಾಡಿದ್ಮೇಲೆ ನೀವು ಮಾಡ್ಬೇಕಾಗಿರೋದು ಏನಪ್ಪ ಮೇನ್ ಕೆಲಸ ಅಂತ ಅಂದ್ರೆ, ಸೊ ಐರನ್ ಮಾಡ್ಬಿಡಿ ಈ ಪೈಪಿಂಗ್ ಮೇಲೆ. ಅವಾಗ ಎತ್ಕೊಳ್ಳಲ್ಲ, ಮತ್ ಹಾಗೂ ಎತ್ಕೊಳ್ಳಲ್ಲ. ಬಟ್ ಕೆಲವ್ರು ಯಾರು ಬಿಗಿನರ್ಸ್ ಇದ್ದೀರಾ ಅವ್ರು ಎಳೆದು ಮಾಡೋದು ಈ ತರ ಎಲ್ಲ ಮಾಡ್ತೀರಾ. ಸೊ ಆ ಥರ ಎಲ್ಲ ಮಾಡಿದಾಗ ಜಸ್ಟ್ ಇದನ್ನ ಈ ರೀತಿ ಇಟ್ಕೊಂಡು ಅದ್ರ ಮೇಲೆ ನೀಟಾಗಿ ಟಾಪ್ ಸೈಡು ಹಾಗೆ ಇನ್ ಸೈಡು ನೀಟಾಗಿ ಐರನ್ ಮಾಡಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ, ಅದು ಅಲ್ಲಿ ಸೆಟ್ ಆಗ್ಬಿಡುತ್ತೆ, ಅದೇನು ಮತ್ತೆ ಇದು ಬರಲ್ಲ. ಸೊ ಪೈಪಿಂಗ್ ನೋಡಿ, ಇಷ್ಟು ಕೆಲಸ ಮಾಡಿದ್ರೆ ಸಾಕು, ನೀವು ನೀಟಾಗಿ ಪೈಪಿಂಗ್ ಬರುತ್ತೆ, ಒಂದೇ ಲೆವೆಲಲ್ಲಿ ಬರುತ್ತೆ. ಕಾಂಟ್ರಾಸ್ಟಲ್ಲೂ ಮಾಡ್ಬೋದು, ಸೇಮ್ ಕಲರಲ್ಲೂ ಸಿಗುತ್ತೆ ಪೈಪಿಂಗು, ಅಥವಾ ಪೈಪಿಂಗ್ ಮಾಡಕ್ ಬರಲ್ಲ ಅಂದವರು ಮಾಡ್ಬೋದು. ಸೊ ಈಸಿ ಅಲ್ವಾ, ಕೇವಲ ಎರಡು ನಿಮಿಷದಲ್ಲಿ ಪೈಪಿಂಗ್. ಸೊ ಲೈಕ್ ವಿಡಿಯೋ ಇಷ್ಟ ಆದರೆ ಲೈಕ್ ಆರ್ ಡಿಸ್ಲೈಕ್ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರು ಆಗ್ತಾ ಇದೆ. ಸೊ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.